Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೊಲೆ ಆರೋಪ ಹೊತ್ತಿರುವಂತಹ ನಟ ದರ್ಶನ್ ಅವರ ಬಿಡುಗಡೆಗಾಗಿ ಅವರ ಪತ್ನಿ ವಿಜಯಲಕ್ಷ್ಮಿ ಹೊತ್ತಿರುವಂತಹ ಹರಕೆಗಳು ಅದೆಷ್ಟೋ, ಸುತ್ತಿದ ದೇವಾಲಯಗಳು ಅದೆಷ್ಟೋ. ಇದೀಗ ವಿಜಯಲಕ್ಷ್ಮಿ ಬೆಂಗಳೂರಿನ ಅಧಿದೇವತೆ ಅಣ್ಣಮ್ಮನ ಮೊರೆ ಹೋಗಿದ್ದಾರೆ.
ದರ್ಶನ್ ಬಿಡುಗಡೆಗಾಗಿ ಅಣ್ಣಮ್ಮನಿಗೆ ಹರಕೆ, ಮಡಿಲಕ್ಕಿ ಇಟ್ಟು ಹರಕೆ ತೀರಿಸಿದ ವಿಜಯಲಕ್ಷ್ಮಿ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲು ಸೇರಿದ್ದ ದರ್ಶನ್ ಜೈಲಿನ ಅತಿಥಿ ಆದ್ಮೇಲೆ ಪತ್ನಿ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗಿದ್ರು. ಆದಷ್ಟು ಬೇಗ ಗಂಡನನ್ನ ಸೆರೆವಾಸದಿಂದ ಆಚೆ ತರಲು ಶಕ್ತಿಪೀಠಗಳಿಗೆ ಸುತ್ತಿದ್ರು. ಕೊಲ್ಲೂರು ಮೂಕಾಂಬಿಕೆ, ಕಾಮಾಖ್ಯ, ಮೈಸೂರಿನ ಚಾಮುಂಡೇಶ್ವರಿ, ಬನಶಂಕರಿ, ಮಂತ್ರಾಲಯ ಸೇರಿದಂತೆ ಹಲವು ದೇವಸ್ಥಾನಗಳಿಗೆ ಹೋಗಿ ಹರಕೆ ಹೊತ್ತು ಹೋಮ ಮಾಡಿಸಿ ದರ್ಶನ್ ಹೆಸರಿನಲ್ಲಿ ವಿಶೇಷ ಪೂಜೆ ಮಾಡಿಸಿದ್ರು. ಸದ್ಯ ಬೇಲ್ ಪಡೆದು ದರ್ಶನ್ ಆಚೆ ಬಂದಿದ್ದಾರೆ. ಹೀಗಾಗಿ ವಿಜಯಲಕ್ಷ್ಮಿ ದೇವಸ್ಥಾನಗಳಿಗೆ ತೆರಳಿ ಒಂದೊಂದೇ ಹರಕೆ ತೀರಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಆ ನಿಟ್ಟಿನಲ್ಲಿ ಬೆಂಗಳೂರನ್ನ ಕಾಯುವ ಅಣ್ಣಮ್ಮ ದೇವಸ್ಥಾನಕ್ಕೆ ಶುಕ್ರವಾರದ ಮೊದಲ ಪೂಜೆ ಹೊತ್ತಿಗೆ ತೆರಳಿ ಮಡಿಲಕ್ಕಿ ಇಟ್ಟು ಖುದ್ದು ಪೂಜೆ ಮಾಡಿ ಮಂಗಳಾರತಿ ಬೆಳಗಿ ಹರಕೆ ತೀರಿಸಿದ್ದಾರೆ. ನಂತರ ಅಲ್ಲೇ ಇರುವ ಬಿಸಿಲು ಮಾರಮ್ಮನಿಗೆ ಉಪ್ಪು ಮತ್ತು ಮೊಸರಿನಿಂದ ಶಾಂತಿ ಮಾಡೋ ಮೂಲಕ ಆಶೀರ್ವಾದ ಪಡೆದಿದ್ದಾರೆ. ಅಣ್ಣ ಜೈಲಿನಿಂದ ಬಿಡುಗಡೆ ಆದ್ರೆ ಮಡಿಲು ತುಂಬ್ತೀನಿ ಅಂತ ಸಹೋದರ ದಿನಕರ್ ಅಣ್ಣಮ್ಮನನ್ನ ಬೇಡಿಕೊಂಡಿದ್ರಂತೆ. ಹೀಗಾಗಿ ವಿಜಯಲಕ್ಷ್ಮಿ ಮಡಿಲಕ್ಕಿ ತಾಯಿ ಮುಂದಿಟ್ಟು ಹರಕೆ ತೀರಿಸಿದ್ದಾರೆಂದು ದೇವಸ್ಥಾನದ ಅಣ್ಣಮ್ಮ ರಾಜೇಂದ್ರ ತಿಳಿಸಿದ್ದಾರೆ.
ಬೆಳಗ್ಗೆ ಸ ಏಳುವರೆಗೆ ಇವತ್ತು ವಿಜಯಲಕ್ಷ್ಮಿ ಮೇಡಮ್ ಅವ್ರು ಬಂದಿದ್ರು. ಬಂದು ತಾಯಿಗೆ ಒಂದು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿ ಹೊರಟ್ರು. ಈಗ ಈಗೇನು ಸ ಈ ಸಂದರ್ಭದಲ್ಲಿ ಬಂದಿರೋದು ಅಂತಲ್ಲ, ಎಲ್ಲ ಅವರು ಆಗಿನ ಕಾಲದಿಂದ ಒಂದು ಹತ್ತು ಹದಿನೈದು ವರ್ಷದಿಂದ ಕಂಪಲ್ಸರಿಯಾಗಿ ದರ್ಶನ್ ಸರ್ ಆಗಲಿ, ಅವ್ರ ಮನೆಯವರಾಗಲಿ, ದಿನಾಕರ್ ಸರ್ ಆಗಲಿ, ಅವ್ರ ಕುಟುಂಬದವ್ರು ಎಲ್ಲಾನು ಬಂದು ಹೋಗ್ತಾರೆ. ಇವತ್ತು ಬಂದು ಹೋಗಿದ್ದಾರೆ. ಅವ್ರದ್ದೆಲ್ಲ ಸನ್ನಿವೇಶ ಆದಮೇಲೆ ಅವ್ರಿಗೆ ಅವಕಾಶ ಸಿಕ್ಕಿರ್ಲಿಲ್ಲ, ಈಗ ಅವಕಾಶ ಮಾಡ್ಕೊಂಡು ಬಂದು ಹೋಗಿದ್ದಾರೆ. ದೇವ್ರ ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ. ದಿನಾಕರ್ ಸರ್ ಅವರು ಬೇಗ ಬಿಡುಗಡೆ ಆದ್ರೆ ಪೂಜೆ ಮಾಡಿಸ್ತೀನಿ ಅಂತ ಆಗ ಕಟ್ಟಿದ್ರು ಅದಕ್ಕೆ, ಅದು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ.
ಒಟ್ನಲ್ಲಿ ಹೊತ್ತ ಹರಕೆಗಳನ್ನು ತೀರಿಸುವ ಮೂಲಕ ಗಂಡನ ಶ್ರೇಯಸ್ಸಿಗಾಗಿ ವಿಜಯಲಕ್ಷ್ಮಿ ದೇವಸ್ಥಾನಗಳಿಗೆ ವಿಸಿಟ್ ಕೊಡ್ತಿದ್ದಾರೆ. Mangala Rajgopal, film bureau, T V nine.